ಅಲ್ಲ, ಗಂಡ್ಕರವ್ರು ಬಂದರೆ ಐತೆ ನೀವು ಮರ್ಯಾದೆ ಕೊಡೋದು? ಹಾಂ, ವಾ, ಇನ್ನೊಂದ ಮರ್ಯಾದೆ ಕೊಡ್ಬೇಕು ಅಕ್ಕನ? ಅಕ್ಕನ, ಇನ್ನೊಂದ ಮರ್ಯಾದೆ ಕೊಡ್ಬೇಕು ಹೇಳುವ. ಅಯ್ಯೋ, ಬನ್ರಿ, ಕುತ್ಕೊಳ್ರಿ, ಎದ್ದೇಳ್ರಿ, ಕುಡೀರಿ, ತಿನ್ರಿ ಅಂತ ಹೇಳ್ಬೇಕು. ಓ, ಹಂಗಂಗೆ. ಬನ್ರಿ ಬನ್ರಿ ಬನ್ರಿ, ನಿಂತ್ಕೊಳ್ರಿ ನಿಂತ್ಕೊಳ್ರಿ, ಕೂತ್ಕೊಳ್ರಿ ಕೂತ್ಕೊಳ್ರಿ, ಕುಡೀರಿ ಕುಡೀರಿ, ತಿನ್ರಿ ತಿನ್ರಿ, ಹಿಂಗೆ.
ಹ್ಞೂ, ಅದೇ ಅದೇ ತಿತ್ತರ್ ಮಾಮ. ಇವ್ಳು ಯಾರೋ ಬಲ ದಿಂಗರ್ ಬಿಲ್ಲಿ ಇದೆ ತಿತ್ತರ್ ಮಾಮ.
ನೋಡ್ತಾ ಇದ್ದೆ ಹಂಗೆ ಅದೇ. ಹೋಗ್ ಹೋಗು ಹೋಗು. ಹ್ಞೂ, ನಮ್ಮ ಮಾವನ ಹೇಳೋನೆ ಬರೋನೆಲ್ಲ ಸ್ವಾಗತ ಮಾಡಿ ಅಂತ. ಹ್ಞೂ, ಹೋಗು ಹೋಗು. ಅಲ್ಲೇ ನಮ್ಮ ಅಮ್ಮ ಜೊತೆ ಕಣ್ಣಾಗ ನೀರು ಸುರಿತಾವೆ ನೋಡ, ಅಲ್ಲಿ ಹರಿತಾವೆ. ಅದ್ರಾಗ ಕಾಲು ತೊಳ್ಕೊಂಡ್ರೆ ಒಳ್ಕೋಗು. ಏನೋ ಆಯಮ್ಮನ ಅಳ್ತಾ ಇರೋ ಕಣ್ಣೀರೊಳಗೆ ನಾನು ಕಾಲು ತೊಳ್ಕೊಂಡು ಒಳ್ಕೋಬೇಕಾ? ನನಗೆ ನನ್ನ ಅಂತ ಗತಿ ಬಂದಿಲ್ಲ. ಅಯ್ಯ, ಪರವಾಗಿಲ್ಲ, ಹೋಗು, ತಾವ್ದೋಗಲ್ಲ. ಹೋಗು ಹೋಗು ಒಳಕ. ಹ್ಞೂ, ಇನ್ನ ಬರ್ತಾ ಇರೋರ್ನೆಲ್ಲ ಮಾತಾಡ್ಸಿ ಕಳಿಸ್ತೀನಿ ನಾನು. ಛೇ, ಒಂದು ಸ್ವಲ್ಪನೂ ಕಾಮನ್ ಸೆನ್ಸ್ ಅನ್ನೋದಿಲ್ಲ. ಹ್ಞೂ, ಟೆಂತ್ ಟೆಂತ್ ಇಲ್ಲ ಇಲ್ಲ. ಹ್ಞೂ, ನೋಡ ಸರಸ್ವತಿ ಹಂಗಂತಾಳೆ.
ಅಕ್ಕಣ್ಣ, ಕಾಮತ್ತೆ ಅಂತ ಅಂದ್ರೆ ಏನಕ್ಕಣ್ಣ?
ಸ್ವಲ್ಪನಾದ್ರೂ ಮರ್ಯಾದೆ ಕೊಟ್ರಿ.
ಅಯ್ಯೋ ಅಕ್ಕಣ್ಣ, ನಾನು ಒಯ್ನೆ ಮೂರು ಮೂರು ವಾರ ಈಕ ಮಾಡಕ ಪೊನ್ನೀತ್ರ ಅಂಗಡಿಯಾಗ ಇಲ್ಲಂತೆ. ಹ್ಞೂ, ತಾಳೆ ಅಂತೆ ಪೊನ್ನೀತ್ರ ಅಂಗಡಿಯಾಗ.
ಸರಸ್ವತಿ, ಯಾರೇ ಈ ಅಮ್ಮನ? ಈ ಅಪ್ಪ ನೋಡಿದ್ರೆ ಕುಡ್ಕುನ, ಈ ಅಮ್ಮ ನೋಡಿದ್ರೆ ತೊದ್ಲು, ಆ ಅಮ್ಮ ನೋಡಿದ್ರೆ ಅಳ್ತಾವ್ರೆ. ಅಯ್ಯಪ್ಪ, ಪ್ರಪಂಚದಾಗಿರೋ ವಿಚಿತ್ರಗಳೆಲ್ಲ ಇಲ್ಲೇ ಅವೆ. ಹಾ, ಹುಡ್ಕೋದೇ ಬೇಕಾಗಿಲ್ಲ. ಮರ್ಯಾದೆ ಅನ್ನೋದೇ ಗೊತ್ತಿಲ್ಲ ಯಾರಿಗೂ ಇಲ್ಲೇ. ಅಕ್ಕನೋ, ಮರ್ಯಾದೆ ಮರ್ಯಾದೆ. ಹ್ಞೂ, ನಾವು ಅಂದರೆ ಮರ್ಯಾದೆ, ಮರ್ಯಾದೆ ಅಂದರೆ ನಾವು. ಅದನ್ನ PhD ಮಾಡಿ ಕುಡ್ಕೊಂಬಿಟ್ಟಿದ್ದೀನಿ ನಾನು. ಹ್ಞೂ ಹ್ಞೂ, PhD ಮಾಡಿಬಿಟ್ಟಿದ್ಯಾ ನೀನು? ಅಕ್ಕ ಅಕ್ಕ, ದೇವರೊಳಗೂ ನಂದು ಏನು ತಪ್ಪಿಲ್ಲಕ್ಕ, ನಾನು ಏನು ತಪ್ಪು ಮಾಡಿಲ್ಲಕ್ಕ. ದೇವ್ರ ಸತ್ಕ ನಾನು ಏನು ತಪ್ಪು ಮಾಡಿಲ್ಲ.
ಲೇಲಮ್ಮ, ಚೈತನ್ಯಕ್ಕ ನೋಡಕ ಬನ್ನಿರೋದು ಇವ್ರ.
ಯಾರೋ ಯಾರು ಬಂದವರು ಯಾರೋ ಹೋದವರು ಹೋಗಮ್ಮ, ನಿಂಗೆ ನೆಮ್ಮದಿನೇ ಇಲ್ದಂಗೆ ಆಗೋಗ್ಬಿಟ್ಟದೆ. ಅಕ್ಕನ ಒಳಗೆ ಹೊರಟೋಗ್ಬಿಡ್ಲು. ಹ್ಞೂ.
ಇಲ್ಲ, ಬರ್ತಾಳೆ ತಿತ್ತರ್ ಮಾಮ, ಬರ್ತಾಳೆ ಬರ್ತಾಳೆ.
ಓ, ಬಲ್ ಬಲೆ. ಓ ಯಜಮಾನ್ರು.
ಉಣಪ್ಪ, ನನ್ನ ಮಗನಿಗೆ ಈ ಮನೆಗೆ ಹೆಣ್ಣು ಕೇಳಕ್ಕೆ ಬಂದಿರೋದು.
ಹೌದಾ? ನಡಿ ಯಜಮಾನ, ನಡಿ ಒಳಗೆ ನಡಿ. ನಡಿಯಮ್ಮ, ಒಳಗೆ ನಡಿ. ಅಣ್ಣ, ನಂದೇನು ತಪ್ಪಿಲ್ಲ ಅಣ್ಣ.
ಏನಾಯ್ತಮ್ಮ, ಯಾಕೆ ಅಳ್ತಾ ಇದೀಯಾ?
ದೇವ್ರ ಸತ್ಕ ನಂದೇನು ತಪ್ಪಿಲ್ಲ ಅಣ್ಣ, ನಾನು ಏನು ತಪ್ಪು ಮಾಡಿಲ್ಲಣ್ಣ. ಯಜಮಾನ ನಡಿ ನಡಿ, ಇಲ್ಲಿ ಇಲ್ಲಿ, ನಾನು ಏನು ತಪ್ಪು ಮಾಡಿಲ್ಲಣ್ಣ. ಯಜಮಾನ್ರೆ, ನಾನು ಹಿಂಗೆ ಹೇಳ್ತೀನಿ ಅಂತ ನೀವು ಬೇಜಾರು ಮಾಡ್ಕೊಂಡು ಕೂಡ್ದು.
ಓ, ಏನು ಹೇಳಪ್ಪ, ಏನಪ್ಪ ನಿನ್ನ ಹೆಸರು?
ನನ್ನ ಹೆಸರು ಕೃಷ್ಣ ಯಜಮಾನ್ರೆ.
ಹೇಳಪ್ಪ, ಪರವಾಗಿಲ್ಲ. ಅದೇನು ಹೇಳ್ಬೇಕಂತಿದ್ಯಾ ಹೇಳ್ಬಿಡ್ಬೇಕು ಎದುರುಗನೆ. ಮುಂದಕ್ಕೆ ಹೋದ್ಮೇಲೆ ಹಿಂದಕ್ಕೆ ಮಾತಾಡೋದು ಅವೆಲ್ಲ ಚೆನ್ನಾಗಿರಲ್ಲ.
ಯಜಮಾನ್ರೆ, ನಾನೇನಿದ್ರು ನೇರ ದಿಟ್ಟ ನಿರಂತರ. ಹ್ಞೂ, ನಾನು ಇರೋದನ್ನ ಮಾತಾಡ್ತೀನಿ, ಮುಂದೆ ಒಂದು ಹಿಂದೆ ಒಂದು ಮಾತಾಡಲ್ಲ.
ಅದೇ ಹೇಳಪ್ಪ.
ಯಜಮಾನ್ರೆ, ನಾವು ಏನು ಕೊಡೋದೇನೋ ಕೊಡ್ತೀವಿ. ಹ್ಞೂ ಸರಿ, ಒಪ್ಕೊಳ್ಳೋಣ. ಆದರೆ ಏನು ನಿಮ್ಮ ಮನೆಗೆ ಇರೋಕೆ ಬಿಡಲ್ಲೇ ನಾವು? ಯಾಕಪ್ಪ? ಮಗಳು ನೋಡಿದ್ರೆ ಮನೆಗೆ ಇರಂಗವಳೆ, ನಮ್ಮ ಮಗುಕ ಮುಖ ಉದುರ ಬಿಡೋಕೆ ಬರಲ್ಲ. ಏನು ನಮ್ಮ ಮಗುಕ್ಕೆ ಏನು ಸಿಕ್ಕಿದಾಗ ಕಾಟ ಕೊಡ್ತಾಳ? ನಾವು ಮುಂದಿನ ಆಲೋಚನೆ ಮಾಡ್ಬೇಕಲ್ಲ.
ನಾವು ಅದೇ ಆಲೋಚನೆ ಮಾಡ್ತಾ ಇದ್ದೀರಪ್ಪ.
ಮದುವೆ ಆದಮೇಲೆ ಬೇರೆ ಮನೆ ಮಾಡಿ ಇಕ್ಬಿಡೋಣ ಅಂತ. ಸುಮ್ಮನೆ ಪಾಪ ಈ ಮಗು ನಮ್ಮನ್ನು ನಂಬ್ಕೊಂಡ್ ಬಂದಿರ್ತಾಳೆ, ನಮ್ಮಿಂದ ಒಬ್ಬರು ತೊಂದರೆ ಆಗಬಾರ್ದು. ನಾವು ಅದೇ ಆಲೋಚನೆ ಮಾಡಿದ್ರಿ ಗಂಡ ಹೆಂಡ್ತಿ. ನನ್ನ ಮಗಳು ಯಾವಾಗಲೂ ಇಲ್ಲೇ ಇರ್ತಾಳೆ. ಒಂದು 2 ದಿವಸ ಅತ್ತೆ ಮನೆಗಿದ್ರೆ ಒಂದು ತಿಂಗಳು ಇಲ್ಲಿರ್ತಾಳೆ. ಹ್ಞೂ, ನಮ್ಗೆ ನನ್ನ ಮಗನ ಚೆನ್ನಾಗಿರೋದು ಮುಖ್ಯನಪ್ಪ.
ಹಂಗಾರೆ ನಾನು ತಪ್ಪೇನು ಹೇಳಿಲ್ಲ?
ಇಲ್ಲ ಇಲ್ಲ, ತಪ್ಪೇನು ಹೇಳಿಲ್ಲ, ಸರಿಗಾನೆ ಹೇಳಿದ್ಯಾ.
ಆಗ್ಬೋದು ಯಜಮಾನ್ರೆ, ಆಗ್ಬೋದು. ನಡಿ ಒಳಕ.
ಟೀಚರ್ ಮಾಮ, ಏನೋ ಅದು ಬತ್ತಾಡೋದು ಬತ್ತಾಡೋದು?
ಅಯ್ಯಪ್ಪ, ಇದಾವ್ದು ಹಿಂಗದು ಮೋಹಿನಿ? ವಾ, ಇದ್ಯಾವ್ದು ಡಿಂಗ್ರಿ ಬಿಲ್ಲಿ? ಹಾಂ, what nonsense. ವಂಗಾಯಿ ಬೀಳ್ತವ ಏನು? ವಂಗಾಯಿ ಬೀಳ್ತವ ಏನಾಯ್ತು ಸರಸ್ವತಿ?
ಏನದ ಅಮ್ಮ ನೀನು?
ಗಂಡನ ಕಡೆಯವ್ರಿಗೆ ಮರ್ಯಾದೆ ಕೊಡ್ಬೇಕಂತ ಗೊತ್ತಾಗಲ್ಲ? ಮರ್ಯಾದೆನೆಲ್ಲ ನಾನು ಮಾನ ಮರ್ಯಾದೆನೆಲ್ಲ ಅರ್ದು ಕುಡ್ಕೊಂಬಿಟ್ಟಿದ್ದೀನಿ. ನಾನಂದ್ರೆ ಮಾನ, ನೀನಂದ್ರೆ ಮರ್ಯಾದೆ. ಹ್ಞೂ. ಏಯ್, ಬಾಯಿಗೆ ಬಂದಂಗೆ ಮಾತಾಡ್ಬೇಡ ನಾನ್ಸೆನ್ಸ್ ಥರ, ಸುಮ್ಮನೆ ಇರೋ. ಅಯ್, ಎಷ್ಟು ಜನ ಒಳ್ಳೆ ಲೇ ಡಿಂಗ್ರಿ ಬಿಲ್ಲ, ನೀನು ನಡಿ ಒಳಕ, ನಡಿ ಒಳಕ. ಸರಸ್ವತಿ, ನಿಮ್ಮ ಅಮ್ಮನ ಕರ್ಕೊಂಡು ಹೋಗು. ಚೈತನ್ಯ ರೆಡಿ ಆಗೋಳಿಲ್ಲ ನೋಡೋಗುವ.
ಲೇಲಮ್ಮ, ನರಿಯ ಒಳಕ.
ನಿಮ್ಮ ಅಪ್ಪನ ಬರ್ಲಿ ರೇ.
ಬತ್ತ ನರಿ ಲಪ್ಪನ.
ಬಿಂಗದ ಸಿಂಗಾರಿ, ಮೈ ಡೊಂಕಿನ ವೈಯಾರಿ, ಮುತ್ತಿನ ಹುಡುಗಿ ಚಂದ, ಮೌನದ ಮಾತೆ ಅಂದ, ಚಂದಕ್ಕೆ ಚಂದವಂತೆ ನಿನ್ನ ಅಂದವೋ. ಯಾರಿವಳು ಯಾರಿವಳು ಸೂಜಿ ಮಳೆ ಕಣ್ಣವಳು, ಓ ರಾಮನಲ್ಲಿ ತೋಟದಲ್ಲಿ ಗಮ್ಮನೆಂದು ಅರಳಿದಳು ಓ. ಏನು ಹೇಳ್ತಾ ಇದ್ದೀರಾ ನೀವು? ಐದು ಮಗ, ಚೆನ್ನಾಗಿದೆ ಚೆನ್ನಾಗಿದೆ. ಹ್ಞೂ, ನಿನಗೆ ಇಬ್ಬರವರಮ್ಮ ನಮ್ಮೂರಾಗ. ನಮ್ಮ ಶಿಕಾತ ಒಬ್ಬ ಎಮ್ಮನ, ಮೇಡಮ್ನ ಒಬ್ಬ ಎಮ್ಮನ. ಹ್ಞೂ, ಗುಂಡು ಗುಂಡಿಗೆ ಅವರೇ. ಅವರೆಲ್ಲ ಹೋಯ್ತಾ ಬಿಡು. ನೀನಿನ್ನ ಹೆಂಗೋ ಎಷ್ಟು ಚೆನ್ನಾಗಿದೆ ನೋಡ. ಇವಾಗ 21 ತುಂಬಿ 22ಕ್ಕೆ ಬಿದ್ದಿರ್ಬೇಕಲ್ಲ ನಿಂಗ? No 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 no. ಹ್ಞೂ, 14 ತುಂಬಿ 15ಕ್ಕೆ ಬಿದ್ಬಿಟ್ಟಾ? No no no. ಹಾಲು ಬೋಲ್ ಚೆನ್ನಾಗಿದೆ ಬಿಡು ಡಿಂಗ್ರಿ ಬಿಲ್ಲೆ. ಹ್ಞೂ, ಎಲ್ಲು ಹೊಲ್ದಿದ್ದು ಈ ಬಟ್ಟೆಗಳು? ನಮ್ಮ ಮನೆ ಪಕ್ಕ ಟೈಲರ್ ಅಂಗಡಿ ಇದೆ, ಅಲ್ಲಿ ಸ್ಟಿಚ್ ಮಾಡಿಸಿದ್ದು. ಇದು ಬಾಗಿಲ್ಗೆ ಕಿಟಕಿಗೆ ಹಾಕ್ತಾರಲ್ಲ ಸ್ಕ್ರೀನ್ ಬಟ್ಟೆ, ಅದೇ ಇಲ್ಲ ರೊಗ್ಗ ಇದೆ ಬೆಡ್ಶೀಟಾ? ಇದು ಬೆಡ್ಶೀಟು ತುಂಬ ಸ್ಮೂತಾಗಿ ಚೆನ್ನಾಗಿತ್ತು, ಅದಕ್ಕೆ ನಾನು ಇದನ್ನೇ ಸ್ಟಿಚ್ ಮಾಡಿಸ್ದೆ. ಬೆಡ್ಶೀಟ್ ಇದು. ಅದೇ ಅದೇ ನಾನು ಅನ್ಕೊಂಡೆ ಇದು ರೊಗ್ಗೆ ಅಂತ. ನಿಂಗೆ ಮದುವೆ ಆಗದಾ? ನನಗೆ ಮದುವೆ ಆಗಿರೋ ಥರ ಕಾಣ್ತಾ ಇಲ್ವಾ ನಾನು? ನಾವು ಅಮ್ಮನಾಗೂ ಕಾಣ್ತಾ ಇಲ್ಲಮ್ಮ. ಹ್ಞೂ, ನಾ ಎಲ್ಲ ಸ್ವೀಟ್ 16 ಅಂತಾನೆ ಅನ್ಕೊಂಬಿಟ್ಟಿದ್ದೀನಿ ನಿನ್ನ. ಹ್ಞೂ ಅಣ್ಣ, ಇವ್ರ ಮದುವೆ ದಿನ ನಿನ್ನ ತಲೆಗೆಟ್ಬಿಡ್ತೀನಿ. ಹೆಂಗಂತೀಯ? ಆಲೋಚನೆ ಮಾಡ್ತೀನಿ. ಮಾಡು ಮಾಡು, ಆಲೋಚನೆ ಚೆನ್ನಾಗಿ ಮಾಡು. ಹ್ಞೂ, ನನ್ನಂತ ಗಂಡು ನಿಂಗೆ ಸಿಕ್ಕೋದೇ ಇಲ್ಲ ನೋಡು.
ಅತ್ತೆ, ಏನ್ ಮಾಡ್ತಾ ಇದ್ರ? ನಡೀರಿ ಒಳಗೆ.
ಯಾಕೆ ಹರ್ಷ, ಏನಾಯ್ತು?
ನಡೀರಿ ಒಳಗೆ.
ವಾ, ಯಾವ ಸಾಹೇಬ್ರು?
ಹೆಣ್ಣು ಹೆಣ್ಣೋಡಕ್ ಬಂದಿದ್ದೀವಿ, ಗಂಡು ನಾನೇ.
ಓಹೋ, ಡಾಕ್ಟರ್ ಸಾಹೇಬ್ರು ನೀವೇನೇನೋ?
ಹೌದೌದು.
ನಾನಪ್ಪ ಕೃಷ್ಣಪ್ಪನ. ಹ್ಞೂ, ಶಾನ್ ಬಗ್ರವರೆಲ್ಲ ಅವ್ರ ಹಳ್ಳಿನು, ಮುತ್ತಿನ ಹಳ್ಳಿನು. ಹ್ಞೂ, ಹೆಸರು ಚೆನ್ನಾಗಿ ಜ್ಞಾಪಕ ಇಕ್ಕ ಕೃಷ್ಣಪ್ಪ ಅಂತ.
ಇಕ್ಕಣ ಇಕ್ಕಣ ಜ್ಞಾಪಕ ನೋಡವ್ವ, ಹೆಣ್ಣು ಬೇಕಾದ್ರೆ ಕೊಡ್ತೀನಿ ನಿಂಗ. ಹಾಂ, ಆದರೆ ನೀನು ನಿಮ್ಮನೆಗ ಇರಂಗಿಲ್ಲ. ಯಾಕೆ? ಅಯ್ಯ, ನಿಮ್ಮ ಮಕ್ಕಳು ನೋಡಿದ್ರೆ ಬಳಿ ಕಾಡ್ಕೊಳಂಗವಳಪ್ಪ ನಮ್ಮ ಚೈತನ್ಯಕ. ಹ್ಞೂ, ಅದು ಮುಖ ಉಸಿರು ಬಿಡಲ್ಲ. ಆಮೇಲೆ ಇನ್ನೇನಿಲ್ಲ ಅಷ್ಟೇ, ನಮ್ಮ ಮಾವನು ಬಾಯ್ ಬಾಯ್ ಬಳ್ಕೊಂಬಿಡ್ತಾನೆ. ಮೊಮ್ಮಕ್ಕಳ ಮೇಲೆ ಪ್ರಾಣ ಇಟ್ಕೊಂಡವನೆ. ಹೌದಲ್ಲ, ಒಳ್ಳೆ ಐಡಿಯಾ ಕೊಟ್ರೆ ನಂಗೆ ನೀವು. ಹ್ಞೂನಯ್ಯೋ, ಹ್ಞೂ. ನೋಡಯ್ಯ, ನಮ್ಮ ಮಗು ಅಮಾಯಕಲು, ಏನು ಮಾಡ್ತೀವಿ ಹಂಗೆ ಆಲೋಚನೆ ಮಾಡುವ. ಇರ್ಲಿ ಇರ್ಲಿ, ಒಳ್ಳೆ ಆಲೋಚನೆ, ಮುಂದೆ ಉಪಯೋಗ ಬರ್ತೈತೆ. ನಡಿ ಹೋಗಿ ಒಳಗೆ ಹೋಗೋಣ. ನಡಿ ನಡಿ ಹೋಗೋಣ, ನಡಿ ಒಳಕ. ಏನಮ್ಮ, ಎಲ್ಲ ಚೆನ್ನಾಗಿದ್ದೀರಾ? ಹ್ಞೂನಮ್ಮ, ನಾವೆಲ್ಲ ಚೆನ್ನಾಗಿದ್ದೀರಿ. ನೀನು ಚೆನ್ನಾಗಿದ್ದೀಯನಮ್ಮ? ಹ್ಞೂ, ಚೆನ್ನಾಗಿದ್ದೀನಿ.
ಓ, ಅವಾಗೆ ಬಂದ್ಬಿಟ್ಟವ್ರೆ.
ತಾತ.
ಏನ್ರಪ್ಪ, ಎಲ್ಲ ಚೆನ್ನಾಗಿದ್ದೀರಾ? ಹ್ಞೂ ಯಜಮಾನ್ರೆ, ಚೆನ್ನಾಗಿದ್ದೀರಿ. ಎಷ್ಟೊತ್ತಾಯ್ತು ಬಂದು?
ಶ್ರೇಷ್ಠ ತಾಯ್ತು ಅಷ್ಟೇನಾ?
ಕೂತ್ಕೊಳ್ರಿ. ಇರ್ಲಿ ಇರ್ಲಿ, ಕೂತ್ಕೊಳ್ಳೋಣ. ಇವರೆಲ್ಲ ಯಾರು ಅಂತ ತಿಳಿಲ್ಲ. ಇವು ನನ್ನ ಪಕ್ಕದ ಕೂತಿರೋದು ನನ್ನ ಮಗಳು. ಹ್ಞೂ, ನನ್ನ ಮಗಳು ನಾದ್ನಿ ಆ ಹುಡುಗಿ. ಆಯಮ್ಮನು ನನ್ನ ಮಗಳು ಅತ್ತೆ, ನಮ್ಮ ಬೀಗ್ತಮ್ಮನು. ಓ ಸರಿ ಸರಿ, ಆಯಿತು. ಏನು ಮನೆಗಳು ಇಷ್ಟು ದೊಡ್ಡ ದೊಡ್ಡಗ ಕಟ್ಸ್ಬಿಟ್ಟಿದ್ದೀರಿ? ನಮ್ಮದು ತುಂಬಿದ ಸಂಸಾರನಪ್ಪ. ಹ್ಞೂ, ನಾನು, ನನ್ನ ಮಕ್ಕಳು ಇಬ್ಬರು, ಅವ್ರ ಮಕ್ಕಳು, ತುಂಬಿದ ಸಂಸಾರ. ಯಮ್ಮನು ಸರಸ್ವತಮ್ಮನು ನನ್ನ ಮಗಳು, ಇಬ್ಬರು ಗಂಡು ಮಕ್ಕಳು, ಈ ಅಮ್ಮನೊಬ್ಳು, ಮೂರು ಜನ ಮಕ್ಕಳು. ಹ್ಞೂ ಸರಿ ಸರಿ. ಎರಡು ಸಂಸಾರ ಅಂತ ಕೇಳಿದೆ. ಹ್ಞೂನಪ್ಪ, ಎರಡು ಸಂಸಾರ. ಇನ್ನೊಂದು ಮನೆ ಆ ಕಡೆ ಕದೆ. ಮತ್ತೆ ಇವಾಗ ನಾವು ನೋಡಕ್ಕೆ ಬಂದಿದ್ರಲ್ಲ, ಆ ಮಗು ಅವರಪ್ಪನು ಎರಡು ಸಂಸಾರ ಅಂತಂದ್ರು. ಹೌದಪ್ಪ, ಇರೋದನ್ನ ಹೇಳಬೇಕು. ಒಬ್ಬ ಎಮ್ಮನ್ ಬೆಂಗಳೂರಾಗವಳೆ, ಇನ್ನೊಬ್ಬ ಎಮ್ಮನು ಇಲ್ಲೇ ಅವಳೆ. ಹ್ಞೂ, ಇವಾಗ ಈ ಮಕ್ಳು ಯಾರು? ಬೆಂಗಳೂರಾಗಿರೋ ಎಮ್ಮನ ಮಕ್ಳ, ಇಲ್ಲಿರೋ ಎಮ್ಮನ ಮಕ್ಳ? ಬೆಂಗಳೂರಾಗಿರೋ ಎಮ್ಮನ ಮಕ್ಕಳು. ಬೆಂಗಳೂರಾಗಿರೋ ಎಮ್ಮನ ಮಕ್ಕಳು. ಒಬ್ಬ ಹುಡುಗಿ ಅಲ್ಲೇ ಅವಳೆ, ಓದ್ತಾವಳೆ. ಈ ಹುಡುಗಿದು ಓದಿದ್ದಾಯ್ತು, ಆ ಎಮ್ಮನ ಅಲ್ಲೇ ಅವಳೆ. ಇವಾಗ ಮಗನು ಅಲ್ಲಿರೋದಾ ಇಲ್ಲಿರೋದಾ? ಇಲ್ಲೂ ಇರ್ತಾನೆ, ಅಲ್ಲೂ ಇರ್ತಾನೆ, ಏನು ತೊಂದರೆ ಇಲ್ಲಪ್ಪ, ಆರಾಮಾಗಿ ಅವರೇ.
ಏನ್ರಪ್ಪ, ಎಲ್ಲ ಚೆನ್ನಾಗಿದ್ದೀರೇನಪ್ಪ?
ಹ್ಞೂ, ನಾವೆಲ್ಲ ಚೆನ್ನಾಗಿದ್ದೀರಕ್ಕ, ನೀವು ಚೆನ್ನಾಗಿದ್ದೀರಾ?
ಹ್ಞೂನಮ್ಮ, ಚೆನ್ನಾಗಿದ್ದೀನಿ.
ಇವ್ರು ಯಾರು ಗುರ್ತು ಸಿಕ್ಕಿಲ್ಲ. ಇವರ ನಮ್ಮ ಹೆಂಗಸ್ರವ್ರಲ್ಲ ಅಂಬುಜಮ್ಮನು, ಅವ್ರ ಅಕ್ಕನು ಸುಮಾರು ವರ್ಷಗಳಿಂದ ಇಲ್ಲೇ ಇದ್ಬಿಟ್ಟವ್ರೆ. ಅವ್ರು ಓದ್ತೀನಿ ಅಂತಾರೆ, ಯಾಕೋ ನಮ್ಗೆ ಕಳ್ಸೋಕೆ ಮನ್ಸಿಲ್ಲ. ಅವ್ರ ಅಕ್ಕನು. ಇವ್ರಿಗೂ ಇಬ್ರು ಹೆಣ್ಮಕ್ಳು. ಇವಾಗ ಹೆಣ್ಣು ನೋಡಕ್ ಬಂದಿದ್ರಲ್ಲ, ಅವ್ರು ಎಷ್ಟು ಜನ ಮಕ್ಕಳು? ದೊಡ್ಡ ಅಮ್ಮನ್ಗೆ ಎಷ್ಟು ಜನ, ಚಿಕ್ಕ ಅಮ್ಮನ್ಗೆ ಎಷ್ಟು ಜನ? ದೊಡ್ಡ ಅಮ್ಮನ್ಕ ಇಬ್ರು ಹೆಣ್ಮಕ್ಳು, ಚಿಕ್ಕ ಅಮ್ಮನ್ಗೆ ಮಕ್ಳಿಲ್ಲ. ಓ ಸರಿ ಸರಿ, ಆಯ್ತು ಆಯ್ತು. ಅಮ್ಮನ್ಗೆ ಮಕ್ಕಳಿಲ್ಲ. ದೊಡ್ಡ ಅಮ್ಮನ ದೊಡ್ಡ ಮಗಳನ್ನ ಇವಾಗ ನೀವು ನೋಡಕ್ ಬಂದಿರೋದು. ಜಮೀನು ಅದಪ್ಪ ಬೇಕಾದಷ್ಟದೇ. ನಾವು ಸದ್ಯ ಇವಾಗ ಎರಡು ಗಾರ್ಮೆಂಟ್ಸ್ ಫ್ಯಾಕ್ಟ್ರಿ ಅವೆ. ಅವು ಚಿಕ್ಕ ಸಂಸಾರದ ಮಕ್ಕಳು ನೋಡ್ಕೊಂತವ್ರೆ, ಇಬ್ಬರು ಗಂಡು ಮಕ್ಕಳು ನಮ್ಮ ಚಿಕ್ಕ ಅಮ್ಮನ್ಗ. ಅವ್ರು ಗಾರ್ಮೆಂಟ್ಸ್ ಫ್ಯಾಕ್ಟ್ರಿನ ಒಬ್ಬೊಬ್ರು ನೋಡ್ಕೊಂತವ್ರೆ. 1.5 ಎಕರೆ ದ್ರಾಕ್ಷಿ ಹಾಕಿದ್ರಿ. ಇನ್ನೇನು 2-3 ತಿಂಗಳು ಕಟಾವಿಗೆ ಬರ್ತದೆ. ನಮ್ಮ ಆಸ್ತಿ ಎಲ್ಲ ಒಂದು 35ರಿಂದ ಅದಪ್ಪ, 35ರಿಂದ 40 ಅನ್ಕೋ, ಅಷ್ಟು ಆಸ್ತಿ ಅದೇ. ಎಲ್ಲ ಒಂದಷ್ಟು ಬೀಡು ಬಿಟ್ಬಿಟ್ಟಿದ್ರಿ, ಇನ್ನೆಲ್ಲ ಇವಾಗ ಜೀಡಿ ಗಿಡ ಹಾಕ್ಬಿಟ್ಟಿದ್ರಿ ಎಲ್ಲನೂ ಈ ಗೋಡಂಬಿ.
ಅದಕ್ಕೆ ಏನತ್ತಿಗೆ ಇವ್ರು ಇಷ್ಟೊಂದು ಆಸ್ತಿ? ಅದೇನೇ ನಾನು ಯೋಚನೆ ಮಾಡ್ತಾ ಇದ್ದೀನಿ.
ಓ, ಸರಿಯಾಗಿ ಮುಡ್ಕಿದ್ದೀರಾ? ಹ್ಞೂ ಹ್ಞೂ, ನಮ್ಮ ಅಪ್ಪನ ಕಾಲದಾಗ ಒಂದರಷ್ಟಿತ್ತು, ಅದನ್ನೇ ನಾವು ದೊಡ್ಡದು ಮಾಡ್ಕೊಂಡ್ರಿ. ಗಾರ್ಮೆಂಟ್ಸ್ ಫ್ಯಾಕ್ಟ್ರಿ ಎರಡವೆ ಅಂದ್ರ? ಹ್ಞೂ, ಎರಡು ಗಾರ್ಮೆಂಟ್ಸ್ ಫ್ಯಾಕ್ಟ್ರಿವೆ. ಬೆಂಗಳೂರಾಗ ಈ ಅಪಾರ್ಟ್ಮೆಂಟ್ಗಳಂತವಲ್ಲ, ಅವೊಂದು ನಾಲ್ಕು ತಗೊಂಡಿದ್ರೆ ಅವು ಒಂದಷ್ಟು ತಿಂಗಳು ತಿಂಗಳು ಬಾಡಿಗೆ ಬರ್ತವೆ. ಓ, ಸರಿ ಸರಿ ಸರಿ. ಇವಾಗ ದೊಡ್ಡ ಅಮ್ಮನ ಬೆಂಗಳೂರಾಗ ಏನು ಮಾಡಂಗೆ? ಆಯಮ್ಮನು ಎಲ್ಲನೂ ಆಫೀಸ್ಗಳು ಅವು ಇವು ನಮ್ಗೇನು ಅಷ್ಟಾಗಿ ತಿಳಿಯಲ್ಲ. ಹ್ಞೂ, ಆಯಮ್ಮನ ತಿಂಗ್ಳಕ್ಕೆ ಸಂಪಾದನೆ ಬರ್ತದೆ ಒಂದು 5-6 ಲಕ್ಷ.
ಓ ಅತ್ತಿಗೆ, ಏನತ್ತಿಗೆ ಇವ್ರು ಇಷ್ಟೊಂದು ಶ್ರೀಮಂತರು, ಆದರೂ ನೋಡೋಕ್ಕೇನತ್ತಿಗೆ ಹಿಂಗವ್ರು ಇಷ್ಟೊಂದು ಸಿಂಪಲ್ ಆಗಿ?
ಮಗಳನ್ನ ಯಾವೂರು ಕೊಟ್ಟಿದ್ರಿ? ಮಗಳನ್ನ ಯಾವ್ರಿಗೂ ಕೊಟ್ಟಿಲ್ಲ. ಇದೇ ಊರಾಗನೆ ಮೇಷ್ಟ್ರು ಹುಡುಗನು, ಗೌರ್ಮೆಂಟ್ ಸ್ಕೂಲ್ ಟೀಚರು, ಅವ್ರಿಗೆ ಕೊಟ್ಟಿದ್ದೀರಿ. ಮಗಳಿಗೂ ಇಬ್ಬರು ಮಕ್ಕಳು, ಒಂದು ಹೆಣ್ಣು ಒಂದು ಗಂಡು. ಓ, ರಘು ಅಂತಾರಲ್ಲ ಅವ್ರು ಹಂಗಾದ್ರೆ ನಿಮ್ಮ ಅಳಿನೇ? ಹ್ಞೂ ಹ್ಞೂ, ನನ್ನ ಅಳಿನೇ.
ಮುಂದುವರಿಯುವುದು.